ನನ್ನ ಈ ಒಂದು muktaka sankalana anubhava deepti ಅನ್ನುವಂಥದ್ದು ಸಾಮಾನ್ಯವಾಗಿ ನಾನು ಕಂಡು ಉಂಡು ನೋವು ನಲಿವುಗಳ ಒಂದು ಆಗರ ಅಂತ ಹೇಳಬೇಕು. ಹಾಗೆ ಸಾಮಾನ್ಯವಾಗಿ ನಮ್ಮ ಪರಿಸರದಲ್ಲಿ ಕಂಡುಕೊಂಡಂತಹ ಅನೇಕ ಅನುಭವದ ವಿಷಯಗಳನ್ನು ನಾನಿಲ್ಲಿ ಮುಕ್ತಕದ ರೂಪದಲ್ಲಿ ಬರೆದಿದ್ದೇನೆ. ಜೊತೆಗೆ ಈ ಒಂದು ಮುಕ್ತಕಕ್ಕೆ ಮುನ್ನುಡಿಯನ್ನು ಮಾನ್ಯ ಪ್ರಭಾಕರ್ ಶೆಟ್ಟಿ ಕೊಂಡಾಳಿಯವರು ನೀಡಿದ್ದಾರೆ. ಹಾಗೆ ಶುಭಾಶಯ ನುಡಿಗಳನ್ನು ನನ್ನ ಗುರುಗಳಾದಂತಹ ಹಾಗೆ ಜಾನಪದ ವಿದ್ವಾಂಸರೂ ಆಗಿರುವಂತಹ ಮಾನ್ಯ ಶ್ರೀಪಾದ್ ಶೆಟ್ಟಿ ಸರ್ ಹೊನ್ನಾವರ ಇವರು ಕೂಡ ನೀಡಿದ್ದಾರೆ. ಬೆನ್ನುಡಿಯನ್ನು ಲಕ್ಷ್ಮೀ ಭಟ್ರವರು ಬರೆದಿದ್ದಾರೆ. ಮೊದಲನೇದಾಗಿ ಹೇಳಬೇಕಂತಂದರೆ ಇದು ಒಂದು ನನ್ನ ಅನುಭವದ ಬೆಳಕು ಅಂತಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ತನ್ನದೇ ಆದಂತಹ ಅನುಭವಗಳು ಇರ್ತವೆ. ಆ ಅನುಭವಗಳನ್ನು ಜನರಿಗೆ ಹೇಳಿಕೊಂಡಾಗ ಅದರಲ್ಲಿ ಒಳ್ಳೆಯ ಅಂಶಗಳನ್ನು ಹಾಗೂ ಕೆಟ್ಟ ಅಂಶಗಳನ್ನು ಪರಿಸ್ಥಿತಿ ಪರಿಸರ ಅದನ್ನು ಗ್ರಹಿಸಿ ಆ ಮೂಲಕವಾಗಿ ನಮ್ಮನ್ನು ನಾವು ತಿದ್ದುಕೊಳ್ಳಿಕ್ಕೆ ಸಹಾಯಕ ಆಗ್ತದೆ ಅನ್ನುವಂಥದ್ದು. ಇದು ಓದುಗರನ್ನ ಮನೆಯನ್ನು ತಟ್ಲಿ ಅಂಥೇಳಿ ಈ ಒಂದು ಕ್ರಿಯೇಟಿವ್ ಪುಸ್ತಕ ಮನೆಯ ಒಂದು ಪ್ರಕಾಶನ ಸಂಸ್ಥೆಯ ಮೂಲಕವಾಗಿ, ಈ ಒಂದು ವಿದ್ಯಾ ಸಂಸ್ಥೆಯ ಮೂಲಕವಾಗಿ ನಾನು ಬೇಡ್ಕೊಳ್ತಾ ಇದ್ದೇನೆ. ಸರ್ವರಿಗೂ ಒಳಿತಾಗಬೇಕು, ಎಲ್ಲರೂ ಕೂಡ ಕನ್ನಡವನ್ನು ಒಂದು ಉಳಿಸುವಂಥ ಹಾಗೆ ಬೆಳೆಸುವಂಥ ಕಾಯಕದಲ್ಲಿ ತೊಡಗಬೇಕು ಅಂತ ಹೇಳ್ಕೊಂಡು ಬಯಸ್ತಾ ಇದ್ದೇನೆ.